Hi, hello, welcome back to my YouTube channel. ನಾನಿವತ್ತು ಬ್ಯಾಂಗಲ್ ಬಂಗಾರಿ ಸಾಂಗ್ ಕೇಳ್ತಾನೆ ಕೆಲಸ ಶುರು ಮಾಡಿದೆ. ಬ್ರಷ್ ಮಾಡಿ ಮುಖ ತೊಳೆದ್ಬಿಟ್ಟು ಸ್ವಲ್ಪ ಟೀ ಕುಡಿದೆ. ಟೀ ಕುಡಿದು ಪಾತ್ರೆ ಇದ್ದು ಅಂತೂ ಪಾತ್ರೆ ತೊಳೆದು ಬಟ್ಟೆನ ಒಗೆದು ಟೆರೆಸ್ ಮೇಲೆ ಒಣಗಾಕ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 7:30 ಆಗಿದೆ. ನೋಡಿ, ಬಿಸಿಲು ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಬಿಸಿಲು ಕಾಸಿ ಹೋಗೋಣ ಅಂತ. ಬೆಳಗಿನ ಜಾವ ಅಂದರೆ 7 ಗಂಟೆಗೆ ಬಿಸಿಲೆಲ್ಲ ಅಷ್ಟೊಂದು ಇರೋದಿಲ್ಲಲ್ವ, ಸ್ವಲ್ಪ ಇರುತ್ತೆ. ಸೊ ಬಿಸಿಲು ಕಾಸಿ ಸ್ನಾನ ಮಾಡಿಬಿಟ್ಟೆ. ಸ್ನಾನ ಮಾಡಿ ಮನೇಲಿ ತಿಂಡಿ ಮಾಡಿರಲಿಲ್ಲ. ನಮ್ಮ ಯಜಮಾನ್ರು ಹೋಟ್ಲಿಂದನೇ ದೋಸೆ ತಂದು ಕೊಟ್ಟರು. ಅದನ್ನು ತಿಂದ್ಬಿಟ್ಟು ನಮ್ಮ ಬಾವಾಜಿ ಮನೆಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ. ಇವತ್ತು ಅವ್ರ ಮನೇಲಿ ಒಂದು ಸಣ್ಣ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಕರ್ಚಿಕಾಯಿ ಮಾಡೋದು ಅಂತ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರೆ ಅಲ್ಲಿಗೆ ಡ್ರಾಪ್ ಮಾಡಿ ಅವ್ರ ಕೆಲಸಕ್ಕೆ ಹೊರಟರು. ನೋಡ್ತಾ ಇರ್ಬೋದು ನೀವೆಲ್ಲರೂ, ಎಲ್ಲ ತಯಾರಿ ನಡೆದಿದೆ. ಈ ಅಡುಗೆನೆಲ್ಲ ಮುಗಿಸೋದ್ರಲ್ಲಿ ಸಾಯಂಕಾಲ 7 ಗಂಟೆ ಆಯಿತು. ಹಾಗೆ ಊಟ ಮಾಡಿ ಮಲ್ಕೊಂಡ್ವಿ. ಹಾಗೆ ಫಂಕ್ಷನ್ಗೆ ಅಂತ ಅಡುಗೆ ತಯಾರಿ ನಡೆಸೋಕ್ಕೆ ಬೆಳಗಿನ ಜಾವ 4 ಗಂಟೆಗೆ ಎದ್ದು ಅಡುಗೆನೆಲ್ಲ ಮುಗಿಸ್ಕೊಂಡು, ಅದು ಮುಗಿಸೋಷ್ಟರಲ್ಲಿ 6 ಗಂಟೆ 7 ಗಂಟೆ ಆಗೋಯಿತು. ಹಾಗೆ ಎಲ್ಲ ಫಂಕ್ಷನ್ನ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ 11 ಗಂಟೆ ಆಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.